ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜ್ಞಾನ ಅನ್ನೋದು ಇವತ್ತಿದ್ದಲ್ಲ, ಪ್ರಾಚೀನ ಕಾಲದಿಂದ ಬಂದಿರೋಂಥ ವೇದದಲ್ಲಿ ಒಂದು ಅಂಗ. ಇದನ್ನ ಇವು ಅಸ್ಟ್ರಾನಮಿ ಖಗೋಳಶಾಸ್ತ್ರದಿಂದ ಬಂದಿರೋಂಥದ್ದು. ಇದೇನಾಗಿದೆ, ಭಾಳ ವರ್ಷಾನುಗಟ್ಟಲೆಯಿಂದ ಇದಕ್ಕೆ ರಾಜ ಮರ್ಯಾದೆ ಇತ್ತು, ಅಲ್ಲಿ ನಡೀತಾ ಇರ್ತದೆ. ತದನಂತರ ಏನಾಯಿತು, ಇದು ತಪ್ಪೋಯ್ತು. ಇದಕ್ಕೆ ಇದು ಪ್ರಾಪಂಚಿಕವಾಗಿ ಈ ಜ್ಯೋತಿರ್ವಿಜ್ಞಾನ ಕಲಿತ್ರೆ ಪ್ರತಿಯೊಂದು ಜೀವ ವ್ಯಕ್ತಿಗೆ, ಪ್ರಾಣಿ, ಪಕ್ಷಿ, ಪಶು ಪಕ್ಷಿ, ಮನುಷ್ಯರು ಎಲ್ಲರಿಗೂ ಭೌಗೋಳಿಕವಾಗಿ ಏನೇನು ಕಾರ್ಯಕ್ರಮ ನಡೆಯುತ್ತೋ ಅದೆಲ್ಲ ವಿವರವಾಗಿ ತಿಳ್ಕೊಂಡು ಮುಂದೆ ಆಗು ಹೋಗುಗಳನ್ನ ತಿಳಿಸುವಂಥ ಒಂದು ವಿಜ್ಞಾನ, ಭಾಳ ಬೃಹದ್ವಾದ ವಿಜ್ಞಾನ. ಆದರೆ ಇದಕ್ಕೆ ಮನ್ನಣೆ ಸಿಗದೇ ಇರೋದ್ರಿಂದ ಅದನ್ನು ಪರಿಶೋಧನೆ, ಸಂಶೋಧನೆ ಮಾಡೋಕ್ಕೆ ಅವಕಾಶ ಕಡಿಮೆ ಆಗಿರೋದ್ರಿಂದ ಈ ರೀತಿ ಆಗಿದೆ. ಆದರೆ ಹಲವಾರು ವರ್ಷಗಳಿಂದ ನಾವು ಈ ಜ್ಯೋತಿಷ ಸಂಸ್ಥೆಗಳೆಲ್ಲ ಒಂದು ನಲವತ್ತೈದು ವರ್ಷದಿಂದ ಇದಕ್ಕೆಲ್ಲ ಮುಂದಕ್ಕೆ ಸಾಕಷ್ಟು ಶ್ರಮಪಟ್ಟು ಇವತ್ತು ವಿಶ್ವವಿದ್ಯಾಲಯ, ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಬಂದು ಹೆಚ್ಚಿನ ಮಟ್ಟಕ್ಕೆ ಅಭ್ಯಾಸ ಮಾಡಿ ದೇಶಕ್ಕೆ, ಆಮೇಲೆ ಪ್ರಪಂಚಕ್ಕೆ ಇದರದ್ದು ಜ್ಞಾನ ಅಭಿವೃದ್ಧಿ ಪಡೆದಷ್ಟು ಹೆಚ್ಚಿನ ಪ್ರಾಪಂಚಿಕವಾಗಿ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಜ್ಞಾನವನ್ನು ಬೆಳೆಸೋಣ ಅಂತ ವಿಜ್ಞಾನ ಅಭಿವೃದ್ಧಿಗೋಸ್ಕರ ಈ ಶ್ರಮಪಟ್ಟು ಈ ಒಂದು ಕೋರ್ಸ್ ಯೂನಿವರ್ಸಿಟಿಯಿಂದ ಮಾಡೋಕ್ಕೆ ಮುಂದೆ ಬಂದಿದ್ದೀವಿ. ಹೇಳಿ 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 ಒಬ್ಬರು.
ಎಸ್ ಸರ್. ಸರ್, ಇದು ನಮಸ್ಕಾರ. ವೇದದಿಂದ ಬಂದಿರೋದು, ವಿದ್ ಧಾತುವಿನಿಂದ ಬಂದಿರೋದು ವೇದ. ಅಂದ್ರೆ ಸತ್ಯವನ್ನ ಹೊರತೆಗೆಯುವಂಥದ್ದು, ಸತ್ಯವನ್ನೇ ಹೇಳುವಂಥದ್ದು. ಇದು ಸಂಶೋಧನೆಯಿಂದ ಕಾಲಾನುಕಾಲದಲ್ಲಿ ಋಷಿಮುನಿಗಳು ಆಕಾಶವನ್ನ ನೋಡ್ತಾ, ಅದನ್ನ ಗ್ರಹಗಳ ಚಲನೆಯನ್ನ ಗಮನಿಸ್ತಾ, ನಂತರ ಖಗೋಳಶಾಸ್ತ್ರವನ್ನ ಬರೆದು ಇಂಥ ದಿಕ್ಕಿನಲ್ಲೇ, ಇಂಥ ದಿವಸದಲ್ಲೇ, ಇಂಥ ಡಿಗ್ರಿಯಲ್ಲಿ ಅಥವಾ ಇಂಥ ನಕ್ಷತ್ರ ಪಾದದಲ್ಲಿ ಇಂಥ ಗ್ರಹಗಳಿದೆ ಅಂತ ಹೇಳಿ ಆಗಿನ ಕಾಲದಲ್ಲಿ ಎಕ್ವಿಪ್ಮೆಂಟ್ಸ್ ಇಲ್ಲದೆ ಕೂಡ ಇಂಥ ಒಂದು ಸಂಶೋಧನೆಯನ್ನ ಮಾಡಿದ್ದಾರೆ. ಅಂದ್ರೆ ಇದು ಸತ್ಯ ಇಲ್ಲದೆ ಇದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಮೂಲಭೂತ. ಎರಡನೇದು, ಈ ನಕಲಿ ಜ್ಯೋತಿಷಿಗಳಿದ್ದಾರೆ ಅಥವಾ ಇದೆ, ಶಾಸ್ ಶಾಸ್ತ್ರ ಸುಳ್ಳಲ್ಲ, ಶಾಸ್ತ್ರ ಸುಳ್ಳು ಆಗಬಹುದು. ಆದರೆ ಅದನ್ನೆಲ್ಲ ನಾವು ತಪ್ಪಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲೇ ನಾವು ಇದನ್ನ ನಾವು ಸಶಾಸ್ತ್ರೀಯವಾಗಿ, ವೈಜ್ಞಾನಿಕವಾಗಿ ಫಸ್ಟ್ ಅಧ್ಯಯನ ಮಾಡಬೇಕು. ಖಗೋಳಶಾಸ್ತ್ರವು ಇದರಲ್ಲಿ ಒಂದು ಭಾಗ ಆಗಿರೋದ್ರಿಂದ ಅದನ್ನು ಅಧ್ಯಯನ ಮಾಡಿ ಸರಿಯಾಗಿ ವಿಷಯವನ್ನು ತಿಳ್ಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶದಿಂದ ನಾವು ಇದನ್ನ ಒಂದು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡೋದಕ್ಕೋಸ್ಕರ ಈ ಒಂದು ಯೂನಿವರ್ಸಿಟಿಗಳಲ್ಲಿ ಇಂಥ ಕೋರ್ಸ್ಗಳನ್ನು ನಾವು ಬಹಳ ಶ್ರಮದಿಂದ ತಂದಿದ್ದೀವಿ. ಇದನ್ನು ಅಧ್ಯಯನ ಮಾಡಿ ಸಶಾಸ್ತ್ರೀಯವಾಗಿ ಕಲ್ತ್ರೆ ನಂತರ ಇಂಥ ತೊಡಕುಗಳನ್ನು ನಾವು ಸಮಾಜದಿಂದ ಬುಡ ಸಮೇತ ಕಿತ್ತಾಕಬಹುದು ಅನ್ನೋ ಒಂದು ಉದ್ದೇಶದಿಂದನೇ ನಾವು ಇದನ್ನ ಈ ರೀತಿಯಾಗಿ ಅಧ್ಯಯನ ಮಾಡೋದಕ್ಕೆ ಹೇಳಿದ್ದೀವಿ. ಹಿಂದೆ ಇದಕ್ಕೆಲ್ಲ ಅಧ್ಯಯನಕ್ಕೆ ವಿಶ್ವವಿದ್ಯಾಲಯಗಳಿದ್ವು, ರಾಜ ಮರ್ಯಾದೆ, ರಾಜ ಪ್ಯಾಟ್ರನೇಜ್ ಅಲ್ಲಿ ಇತ್ತು. ಆದ್ರೆ ಕಾಲಾನುಕ್ರಮಣದಲ್ಲಿ ಇದೆಲ್ಲ ತಪ್ಪೋಗಿದ್ರಿಂದ ಇದನ್ನ ಹಾದಿ ತಪ್ಪಿತ್ತು. ಆದ್ರೆ ಇದನ್ನ ಮತ್ತೆ ಅದೇ ಒಂದು ಹಾದಿಗೆ ತರುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಜಯ ಸಾಧಿಸ್ಬೋದು ಖಂಡಿತ, ಎಲ್ಲರೂ ಸರಿಯಾದ ಜ್ಯೋತಿಷಿ ಆಗ್ಬೋದು ಅಂತ ನನ್ನ ನಂಬಿಕೆ.
ನಮಸ್ಕಾರ. ಆ ವರ್ಗ ಕೆಲವೇ ವರ್ಗದ ಕೈಯಿಂದ ಇದು ಜನತೆಗೆ ಮುಟ್ಟಬೇಕು ಅಂತಲೇ ವಿಶ್ವವಿದ್ಯಾಲಯಗಳಲ್ಲಿ ಇದನ್ನು ಪ್ರಾರಂಭ ಮಾಡಿರೋದು. ಸೊ ಎರಡು ವಿಶ್ವವಿದ್ಯಾನಿಲಯಗಳಲ್ಲಿ ಈಗ ಕೋರ್ಸ್ಗಳು ಪ್ರಾರಂಭ ಆಗಿದೆ. ಒಂದು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಆಗಿದೆ. ಈಗ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಇದನ್ನು ಪ್ರಾರಂಭ ಮಾಡ್ತಾ ಇದೆ. ಸೊ ಇದರಲ್ಲಿ ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಕುಲ ಏನು ನೋಡಬೇಕಾಗಿಲ್ಲ.
ಕುಲ, ಮತ
ಪಿ ಯು ಸಿ ಆಗಿದ್ರೆ ಅವರು ಬಂದು ವೈಜ್ಞಾನಿಕವಾಗಿ ಇಲ್ಲಿ ಪಾಠ ಪ್ರವಚನಗಳು ನಡೆಯುತ್ತೆ. ಸೊ ಅಸ್ಟ್ರಾನಮಿಕಲಿ ಮತ್ತು ಅಸ್ಟ್ರಾಲಜಿಕಲಿ ಯಾವ ರೀತಿ ನಾವು ಒಂದು ಫಲವನ್ನು ನಿರ್ಣಯ ಮಾಡ್ಬೋದು ಅನ್ನೋದಕ್ಕೆ ಇಲ್ಲಿ ವೈಜ್ಞಾನಿಕ ಅಧ್ಯಯನ ನಡೆಯುತ್ತೆ. ಮುಖ್ಯವಾಗಿ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲದೆ, ಯಾವ ಯೂನಿವರ್ಸಿಟಿಲೂ ಇಲ್ಲದ ಮೇದಿನಿ ಅಸ್ಟ್ರಾಲಜಿ ಅಂತೇಳಿ ಒಂದು ಜ್ಯೋತಿಷವನ್ನ ಮೊಟ್ಟ ಮೊದಲ ಬಾರಿಗೆ ನಮ್ಮ ಈ ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದರಿಂದ ಇಡೀ ಭೂಮಂಡಲದ, ಭಾರತ ಮಾತ್ರ ಅಲ್ಲ ಅಥವಾ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭೂಮಂಡಲದಲ್ಲಿ ಆಗು ಹೋಗ್ತಕ್ಕಂಥ ಎಲ್ಲ ಅವಘಡಗಳನ್ನು, ಶುಭ ಅಶುಭಗಳನ್ನು, ಬೆಂಕಿ, ಗಾಳಿ, ನೀರು, ಸಮುದ್ರ, ವಿಮಾನ, ವಾಯು, ಎಂಥ ಅವಘಡಗಳಿದ್ದರೂ ಮುನ್ನೆಚ್ಚರಿಕೆಯಾಗಿ ನಾವು ನಮ್ಮ ಜ್ಯೋತಿಷ್ಯದಲ್ಲಿ ಕೊಡ್ಬೋದು ಮುನ್ನೆಚ್ಚರಿಕೆ. ಈ ಇದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಧಾರವಾಡದ ಪಂಚಾಂಗ. ಧಾರವಾಡದ ಪಂಚಾಂಗದಲ್ಲಿ ಕೋವಿಡ್ ಬರೋದಕ್ಕೆ ಒಂದು ಒಂದೂವರೆ ವರ್ಷದ ಹಿಂದೆನೆ ಕೋವಿಡ್ ಬರುವಂಥ ವಿಚಾರವನ್ನು ನಮೂದಿಸಿದರು. ಅದು ಎಚ್ಚೆತ್ತುಕೊಳ್ಳದೇನೆ ನಾವು ಸರ್ಕಾರ ಎರಡು ಎಚ್ಚೆತ್ತುಕೊಳ್ಳದೇನೆ ನಾವು ಬಿಟ್ಟದ್ರಿಂದ ಕೋವಿಡ್ ಹರಡಬೇಕಾಗಿ ಬಂತು. ಸೊ ಆದ್ರಿಂದ ಪಂಚಾಂಗವನ್ನು ನೋಡಿ ನಾವು ಎಚ್ಚೆತ್ತುಕೊಂಡಿದ್ರೆ ಮುನ್ನೆಚ್ಚರಿಕೆಯಾಗಿ ನಾವು ಕ್ರಮ ಜರುಗಿಸ್ಬೋದಾಗಿತ್ತು. So astrology is a indicative science. ಆ ಇಂಡಿಕೇಟಿವ್ ಸೈನ್ಸಲ್ಲಿ ನಾವು ವರ್ಕ್ ಮಾಡಿದ್ರೆ ಮುನ್ನೆಚ್ಚರಿಕೆಯಾಗಿ ಅನೇಕ ಅವಘಡಗಳನ್ನು ನಾವು ತಪ್ಪಿಸ್ಬೋದು. ಆದ್ದರಿಂದ ನಮಗೆ ಸರ್ಕಾರದ ಮತ್ತು ವಿಶ್ವವಿದ್ಯಾನಿಲಯಗಳ ಸಹಾಯ ಮತ್ತು ಅನುದಾನ ಇದು ಕೊಟ್ಟಾಗ ಅನೇಕ ಸಂಶೋಧನೆಗಳನ್ನು ನಾವು ಮಾಡ್ಬೋದು ಅಂತ ತಮ್ಮ ಟಿವಿ ಮುಖಾಂತರ ಜನ.
ಇದು ತಪ್ಪು ಅಭಿಪ್ರಾಯ. ಈಗ ಕೊಡ್ತಾರಂತ ಹಣ ಯಾವ್ಯಾವುದಕ್ಕೂ ಸಾಕಾಗಲ್ಲ. ಯಾಕೆಂದರೆ ನಾವು ಇವಾಗ ತಿಳಿದು ನಲವತ್ತು ವರ್ಷದಿಂದ ಹಣವಿಲ್ಲದೇ ನಾವು ಜ್ಯೋತಿಷ್ಯ ಶಾಸ್ತ್ರ ನಾವು ಎಲ್ಲರಿಗೂ ಜನಸಾಮಾನ್ಯರಿಗೆ ತಲುಪಬೇಕು ಅಂತ ಮಾಡ್ಕೊಂಡ್ಬಂದಿವಿ. ಯೂನಿವರ್ಸಿಟಿ ಮಾಡಿದ್ಮೇಲೆ ಯೂನಿವರ್ಸಿಟಿದು ಕೆಲವು ತಕ್ಕದ್ದು ಅದಕ್ಕೆ ಏನು ಬರುತ್ತೆ, ಮಿನಿಮಮ್ ಯು ಜಿ ಸಿ ಇದ್ದ ಅವ್ರ ಗೈಡ್ಲೈನ್ಸ್ ಇರುತ್ತೆ. ಅದ್ರ ಪ್ರಕಾರ ಆ ಕೋರ್ಸಸ್ಗೆ ಏನಿದೆಯೋ ಅವರು ಅದನ್ನು ಫಿಕ್ಸ್ ಮಾಡಿದ ಹೊರತಾಗಿ ಇದು ಯಾವುದೇ ಥರವಾದ್ದು ನಮಗೆ ಸಂಭಾವನೆ ಇಂಡಿವಿಜುವಲ್ ಯಾರಿಗೂ ಲಾಭ ಬರಲ್ಲ. ಇದು ಬರ್ತಾ ಇರೋದು ಯೂನಿವರ್ಸಿಟಿ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಬರ್ತಾ ಇರೋದ್ರಿಂದ ವಿಶ್ವವಿದ್ಯಾಲಯದ ಯು ಜಿ ಸಿ ಗೈಡ್ಲೈನ್ಸ್ ಇರುತ್ತೆ, ಗೌರ್ಮೆಂಟ್ಗೆ ಹೋಗುತ್ತೆ ಹಣ ಸಂದಾಯ, ಪ್ರೈವೇಟ್ ಯಾರಿಗೂ ಬರ್ತಾ ಇಲ್ಲ ದುಡ್ಡು. ನಿಜ ಅದು ಒಪ್ಪಾದ ಮಾತು. ಯಾಕೆಂದರೆ ಪ್ರತಿಯೊಂದು ಪ್ರತಿಯೊಂದು ಶಾಸ್ತ್ರದಲ್ಲಿ, ಪ್ರತಿಯೊಂದು ವ್ಯವಹಾರಿಕ ಜೀವನದಲ್ಲಿ ಆ ರೀತಿಯ ತಪ್ಪಭಿಪ್ರಾಯಗಳು ಇದೆ. ಮೋಸ ಮಾಡೋರು ಇದ್ದಾರೆ, ಮೋಸ ಹೋಗೋರು ಇದ್ದಾರೆ. ಆದರೆ ನಾವು ಯಾರನ್ನು ಅಪ್ರೋಚ್ ಮಾಡ್ತಾ ಇದೀವಿ, ಯಾರ ಹತ್ರ ತಗೊಳ್ತಾ ಇದೀವಿ, ಸರಿಯಾದ ವ್ಯಕ್ತಿ ಹತ್ರ ನಾವು ಹೋಗ್ತಾ ಇರೋದು ನಮ್ಮದು ಒಂದು ಕರ್ತವ್ಯ ಇದೆ. ಅದನ್ನು ಪಾಲಿಸ್ಕೊಂಡು ಹೋದರೆ ನಾವು ಅದು ಸರಿಯಾಗಿ ಅದು ಗಮನದಲ್ಲೇ ಬರುತ್ತೆ, ಅವ್ರಿಗೇನು ತೊಂದರೆ ಏನಾಗೋದಿಲ್ಲ. ಅದು
ನಾವು ಎಲ್ಲರಿಗೂ ಕೂಡ ಒಂದು ಪ್ರಾಕ್ಟೀಷನರ್ ಸರ್ಟಿಫಿಕೇಟ್ ಅಂತ ಇರುತ್ತೆ ಪ್ರೊಫೆಷನಲ್ ಕೋರ್ಸ್ ಮಾಡಿದಾಗ. ಜ್ಯೋತಿಷ್ಯದಲ್ಲೂ ಕೂಡ ಅದರ ಒಳ ಒಂದು ಪರಿಮಿತಿಯಲ್ಲಿ ತಂದ್ರೆ ಪ್ರಾಕ್ಟೀಷನರ್ ಸರ್ಟಿಫಿಕೇಟ್ ಅಂತ ಇವ್ರು ಕಲ್ತಿದ್ದಾರೆ ಅನ್ನೋದು ಅವರು ಸರ್ಟಿಫಿಕೇಟ್ ಇದ್ರೆ ಆಗ ಜನಗಳಿಗೂ ನಂಬಿಕೆ ಬರುತ್ತೆ, ಇವ್ರು ಅಧ್ಯಯನ ಮಾಡಿದಾರಪ್ಪ, ಇವ್ರು ಪೊಳ್ಳು ಜ್ಯೋತಿಷ್ಯ ಅಲ್ಲ ಅನ್ನುವಂಥದ್ದು ನಂಬಿಕೆ ಬರುತ್ತೆ. ಈ ರೀತಿ ನಾವು ಜಾಗೃತಿಯನ್ನು ಜಾಸ್ತಿ ಮೂಡಿದಷ್ಟು ಇದರಲ್ಲಿ ಆಳವಾದ ನಂಬಿಕೆ ವ್ಯವಸ್ಥಿತವಾಗಿ ಆಟೋಮೆಟಿಕ್ ಆಗಿ ಹೆಚ್ಚಾಗುತ್ತೆ ಅಂತ ಹೇಳಿ ನನ್ನ ನಂಬಿಕೆ.
ಹೇಳಬೇಕು ಅಂದರೆ ಯಾರು ಶಾಸ್ತ್ರೋಕ್ತವಾಗಿ ಶಾಸ್ತ್ರ ಕಲ್ತಿದ್ದಾರೆ ಅದನ್ನು ಅವರಿಂದ ತಿಳ್ಕೊಂಡು ಇದು ನಿತ್ಯ ಜೀವನದಲ್ಲಿ ಪ್ಲಸ್ ಸಮಾಜಕ್ಕೆ ಮತ್ತು ವ್ಯಕ್ತಿಗತವಾಗಿ ದೇಶಕ್ಕೆ ಇದನ್ನು ಅಭಿವೃದ್ಧಿ ಪಡಿಸ್ಕೊಂಡ್ರೆ, ಪ್ರತಿದಿನ ಉಪಯೋಗಿಸ್ಕೊಂಡ್ರೆ ನಿಜವಾಗೂ ಪ್ರಪಂಚಕ್ಕೆ ಅನುಕೂಲ ಆಗುತ್ತೆ. ಪ್ರತಿ ವ್ಯಕ್ತಿಗೂ ಬದಲಾವಣೆ ಮಾಡ್ಕೋಬೋದು. ಗ್ರಹಗಳ ಸೂಚನೆ ಮುನ್ಸೂಚನೆ ನಮ್ಗೆ ಗೊತ್ತಾಗುತ್ತೆ. ಅದನ್ನು ತಿದ್ದುಪಡಿ ಮಾಡಿಕೊಂಡ್ರೆ ವ್ಯಕ್ತಿ ಜೀವನ ಸುಧಾರಿಸುತ್ತೆ. ಯಾವುದೇ ಅನಾಹುತಗಳು ಆಗದೇ ಇರೋ ಥರ ನಾವು ಕಾಪಾಡ್ಬೋದು. ಆ ಶಾಸ್ತ್ರದಲ್ಲಿ ಇದಕ್ಕೆ ಎಲ್ಲ ಥರವಾದ್ದು ಶಾಸ್ತ್ರ ಸಂಬದ್ಧವಾದ್ದು ಇದಕ್ಕೆ ಸೂಚನೆಗಳು ನಮ್ಮಲ್ಲಿದೆ, ಇದಕ್ಕೆ ಸಂಪ್ರದಾಯಗಳಿದೆ. ಅದನ್ನು ಅನುಭವಿಸಿ ನಾವು ಅದನ್ನು ಅನ್ಭ ಅಳವಡಿಸ್ಕೊಂಡು ಹೋಗಬೇಕಾಗುತ್ತೆ. ಅದಾದಾಗ ಇದು ಅನುಕೂಲ ಆಗುತ್ತೆ. ಇಸ್ರೋಗಳು ಕೂಡ ಇಲ್ಲಿ ಬಂದು ಇವತ್ತು ಇಸ್ರೋ ಸೈಂಟಿಸ್ಟ್ ಡೆಪ್ಯೂಟಿ ಡೈರೆಕ್ಟರ್ ಬರ್ತಾ ಇದ್ದಾರೆ ಗೆಸ್ಟ್ ಆಗಿ. ಇಸ್ರೋ ಸ್ಟೂಡೆಂಟ್ಸ್ ಇದ್ದಾರೆ, I T B T ಎಲ್ಲ ಥರದಲ್ಲಿ ಇರುವಂಥ ವ್ಯಕ್ತಿಗಳು ಕಲಿತಾರೆ, ಜ್ಯೋತಿಷಾಸ್ತ್ರ ಕಲಿತಾರೆ. ಭಾಳ ಜನ ಡಾಕ್ಟರ್ಸ್ ಇದ್ದಾರೆ, ಭಾಳ ಜನ ಕಲಿತಾರೆ. ಇವರು ರೀಸೆಂಟಾಗಿ ಒಂದು ಕಾರ್ಯಕ್ರಮ ಮಾಡಿ ಅದು ಹೇಳಿ ಒಂದು
ಸೈನ್ಸ್ ಅನ್ನೋದು ಹಲವಾರು ವಿಷಯಗಳಲ್ಲಿ ಮಿಸಬರಲ್ ಮಿಸರೇಬಲ್ ಆಗಿ ಫೇಲ್ ಆಗಿದೆ. ಇವಾಗ ಲೈಫ್ ಬಾಯ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ ಅಂದಾಕ್ಷಣ ಎಲ್ಲ ನರ್ಸಿಂಗ್ ಹೋಮ್ನ ಮುಚ್ಚಕ್ಕಾಗೋದಿಲ್ಲ. ಸೈನ್ಸ್ ಹೇಳ್ತು ಅಂತ ಅದು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಒಂದು ಸೈನ್ಸ್ ಒಂದು ಲಿಮಿಟೇಷನ್ ಇದೆ. ಅದು ಲಿಮಿಟೇಷನ್ ಮೀರಿ ಇದ್ದಿರ್ತಕ್ಕಂಥ ವಿದ್ಯೆ ಜ್ಯೋತಿಷ್ಯ. ಇದಕ್ಕೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದವರು ಇದರಲ್ಲಿ ಕೋರ್ಸ್ಗಳನ್ನು ಮಾಡಿ ಸರ್ಟಿಫಿಕೇಟ್ಗಳನ್ನ ಕೊಟ್ಟು ಪರಿಣಿತಿ ಇರ್ತಕ್ಕಂಥವ್ರು ಮಾತ್ರ ಇದನ್ನು ಮಾಡಬೇಕು ಅನ್ನುವಂಥ ಒಂದು ಯೋಜನೆಯನ್ನ ಮಾಡಿದ್ದಾರೆ. ಅದರಲ್ಲೇನು ತಪ್ಪಿಲ್ಲ. ಇದೊಂದು ಪ್ರಿಡಿಕ್ಟಿವ್ ಅಸ್ಟ್ರಾಲಜಿ. ಇದೇ ಆಗುತ್ತೆ ಅಂತ ಯಾರು ಹೇಳೋದಿಲ್ಲ. ಇದೊಂದು ಮುನ್ಸೂಚನೆ, ಹೀಗೆ ಆಗಬಹುದು, ಇದಕ್ಕೆ ತಡೆ ಮಾಡ್ಕೊಳ್ಳಿ, ಇದಕ್ಕೆ ಪರಿಹಾರ ಕಂಡುಕೊಳ್ಳಿ, ಅದನ್ನು ಹೇಳ್ತಕ್ಕಂಥದ್ದು ಜ್ಯೋತಿಷ್ಯದ ವಿಷಯ.
ನಮಗೆ ಜ್ಯೋತಿಷ್ಯ ಎಷ್ಟು ಮಟ್ಟಿಗೆ ಫಲಕಾರಿ ಇದೆ ಅಂತ ಬಹಳಷ್ಟು ಜನ ಯೋಚನೆ ಮಾಡ್ತಾರೆ. ಇದನ್ನೆಲ್ಲ ತಿಳ್ಕೊಂಡು ನಾವು ಏನು ಮಾಡಬೇಕಾಗಿದೆ, ನಾವು ಜಾತಕ ಇಟ್ಕೊಂಡು ಏನು ಮಾಡಬೇಕಾಗಿದೆ ಅಂತ ನೋಡಿ. ಮೇದಿನಿ ಜ್ಯೋತಿಷ್ಯದಲ್ಲಿ ಇದು ನಿತ್ಯ ಎಲ್ಲರಿಗೂ ಬೇಕಾಗುವಂಥದ್ದೇ. ಬೆಲೆಗಳು, ಸಾಮಗ್ರಿಗಳು ಬೆಲೆ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ, ದವಸ ಧಾನ್ಯಗಳ ಬೆಲೆ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ, ಇಂಥದ್ದು ಎಲ್ಲ ಚಿನ್ನ ಬೆಳ್ಳಿದ ಬೆಲೆ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತೆ, ಪ್ರತಿಯೊಂದು ನಾವು ಹೇಳ್ಬೋದು.
ಯಾವ ಪದಾರ್ಥದ ಬೆಲೆ.
ಸೊ ಈ ತರ ಇರೋದ್ರಿಂದ ಇದನ್ನ ನಾವು ಉಪಯೋಗ ಮಾಡ್ಕೋತಿಲ್ಲ. ಅದಕ್ಕೆ ಸರಿಯಾದ ಅಧ್ಯಯನ ಆದ್ರೆ ಖಂಡಿತ ಇದು ಎಲ್ಲ ಜನಸಾಮಾನ್ಯರಿಗೂ ಉಪಯೋಗ ಆಗುತ್ತೆ ಖಂಡಿತವಾಗಿ.